ವೀಕ್ಷಕರೇ ನಮಸ್ಕಾರ. ನಾನು ಇವಾಗ ಹೇಮಗಿರಿ ಜಾತ್ರೆಯಲ್ಲಿದ್ದೀನಿ. ಹೇಮಗಿರಿ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಲ್ಲಿ ಬರುತ್ತೆ. ಇದು ಬಹಳ ಪ್ರಸಿದ್ಧಿಯಾದಂಥ ಜಾತ್ರೆ. ಇದು ಹಳ್ಳಿಕಾರ್ ರಾಸುಗಳ ಸ್ವರ್ಗ ಅಂತ ಕೂಡ ಹೇಳ್ಬೋದು. ಅಷ್ಟು ಉತ್ತಮವಾದ ಹಳ್ಳಿಕಾರ್ ತಳಿಗಳು ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಕಾವೇರಿ ನದಿ ಪಕ್ಕದಲ್ಲಿ ಇರೋದ್ರಿಂದ ನೋಡಿ ನಾಲೆ ಕೂಡ ಇದೆ ಇಲ್ಲಿ. ಈ ನಾಲೆನಲ್ಲಿ ಎಲ್ಲ ಮೈ ತೊಳಿತಾ ಇದ್ದಾರೆ. ಕಳೆದ ಎರಡು ಮೂರು ವರ್ಷ ಜಾತ್ರೆಗಳು ಸ್ವಲ್ಪ ಸಮಸ್ಯೆಯಲ್ಲಿದ್ವಲ್ಲ, ಕರೋನಾ ಮತ್ತು ಈ ಲಂಪಿ ಸ್ಕಿನ್ ಡಿಸೀಸಿಂದ. ಈ ವರ್ಷ ಚೆನ್ನಾಗಿ ಸೇರಿದೆ, ಎಲ್ಲ ಕಡೆಯೂ ಜಾತ್ರೆಗಳು ಚೆನ್ನಾಗಿ ಸೇರ್ತಿದ್ದಾವೆ. ಅದೇ ರೀತಿ ಹೇಮಗಿರಿ ಜಾತ್ರೆ ಕೂಡ ತುಂಬ ಚೆನ್ನಾಗಿ ಸೇರಿದೆ. ಇವತ್ತು ಆಲ್ಮೋಸ್ಟ್ ಫುಲ್ ಆಗುತ್ತೆ. ನಾನು ನೋಡ್ದಂಗೆ ಬಹುಶಃ ದಕ್ಷಿಣ ಕರ್ನಾಟಕದಲ್ಲಿ ಇದೇ ದೊಡ್ಡ ಜಾತ್ರೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿ ಸೇರುತ್ತೆ, ತುಂಬ ವಿಶಾಲವಾದ ಪ್ರದೇಶದಲ್ಲಿ ಸೇರಿಕೊಂಡಿರುತ್ತೆ. ಎಲ್ಲ ಹಳ್ಳಿಕಾರೆ, ಹಳ್ಳಿಕಾರ್ ಬಿಟ್ಟು ಬೇರೆ ತಳಿಗಳು ನೋಡೋದು ತುಂಬ ಕಡಿಮೆ, ತುಂಬ ಅಪರೂಪ. ಇಲ್ಲಿ ನೋಡಿ ಎತ್ತಿ ಎತ್ತಿನ ಗಾಡಿಗಳು ಎಷ್ಟು ನಿಂತ್ಕೊಂಡಿವೆ. ಮಂಡ್ಯ ಕಡೆ ಎಲ್ಲ ಟೈರ್ ಗಾಡಿಗಳಿರುತ್ತೆ, ಟೈರ್ ಎತ್ತಿನ ಗಾಡಿಗಳು. ಎಲ್ಲ ಎತ್ತಿನ ಗಾಡಿಯಲ್ಲಿ ಹುಲ್ಲು ತುಂಬಿಕೊಂಡು ಅವೆಲ್ಲ ಬಂದ್ಬಿಡ್ತಾರೆ ಜಾತ್ರೆಗೆ. ಇವತ್ತು ಮಂಗಳವಾರ ಆಲ್ಮೋಸ್ಟ್ ಫುಲ್ ಆಗಿದೆ. ಬಹುಶಃ ಅದೇ ಶುಕ್ರವಾರ ಮತ್ತು ಶನಿವಾರದವರೆಗೂ ಈ ಜಾತ್ರೆ ಇರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಬರೋರಿದ್ರು ನಾಳೆ ನಾಡ್ದ್ರಲ್ಲಿ ಬಂದರೆ ಒಳ್ಳೆ ಜಾತ್ರೆ, ತುಂಬ ಜಾತ್ರೆ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ.
ಎಲ್ಲ ನಿಂತ್ಬಿಡಲ್ಲ, ಹೋಗಿಲ್ಲ.
ಅಣ್ಣ, ಯಾವ್ರವ್ರು ನೀವು?
ನಾವು ಲಕ್ಷ್ಮೀಪುರ ಸಾಲಿಗ್ರಾಮ ಪಕ್ಕ.
ಸಾಲಿಗ್ರಾಮ ಪಕ್ಕ. ಹಾಂ ಹಾಂ. ಇಲ್ಲಿ ವರ್ಷ ವರ್ಷ ಜಾತ್ರೆಗೆ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ನಾವು ವರ್ಷ ವರ್ಷ ಬರ್ತೀವಿ.
ಹಾಂ. ಹೇಗಿದೆ ಈ ವರ್ಷ ಜಾತ್ರೆ?
ಇವಾಗ ಚೆನ್ನಾಗಿದೆ. ಇವತ್ತು ದಿವಸ ಫುಲ್ ರಶ್ ಆಗುತ್ತೆ.
ಫುಲ್ ಫುಲ್ ರಶ್ ಆಗುತ್ತಲ್ಲ. ಇನ್ನೂ ಎಷ್ಟು ದಿನ ಇರುತ್ತೆ? ಭಾನುವಾರದವರೆಗೂ ಇರುತ್ತಾ?
ಭಾನುವಾರ ಗಂಟೆ ಇರುತ್ತೆ.
ಯಾರು ಬರೋರಿದ್ರೆ ಭಾನುವಾರವರೆಗೂ ಬರ್ಬೋದು. ಹಾಂ. ನಿಮ್ಮ ಹೆಸರು ಹೇಳಿ?
ಇದು ಮುಜ್ಜು ಅಂತ, ಪ್ರಸನ್ನ ಅಂತ.
ನಿಮ್ಮ ಹೆಸರು ಹೇಳಿ? ಹಾಂ ಹಾಂ. ವರ್ಷ ವರ್ಷ ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತಿರ್ತೀರಾ.
ನಾವು
ಚೆನ್ನಾಗಿದೆ. ಇಲ್ಲಿ ರೈತರು ಭಾಳ ಖುಷಿಯಿಂದ ಹೇಳ್ತಾರೆ, ಇಲ್ಲಿ ವಾತಾವರಣ ಚೆನ್ನಾಗಿದೆ, ಇಲ್ಲಿ ಬರ್ಲಿಕ್ಕೆ ಭಾಳ ಖುಷಿ ಆಗುತ್ತೆ ಜಾತ್ರೆಗೆ ಅಂತ.
ಚೆನ್ನಾಗಿದೆ.
ನೀವು ಎಷ್ಟು ರಾಸು ತಂದಿದ್ದೀರಾ?
ನಾವು ಮೂರು ಜೊತೆ ತಂದಿದ್ದೀವಿ.
ಎಲ್ಲ ಕಟ್ಸುಗಳೇನಾ?
ಹಾಂ, ಎಲ್ಲ ಹಸ
ಹಸುಗಳೇ. ಹಸುಗಳಲ್ಲೇ ನೀವು ಇದು ವ್ಯವಸಾಯ ಮಾಡಿಕೊಂಡು?
ಹಸುಗಳೇ ವ್ಯವಸಾಯ ಮಾಡೋದು.
ಹಾಂ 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 ಹಾಂ.
ಜಾತ್ರೆ ಟೈಮಲ್ಲಿ ಜಾತ್ರೆ.
ಬೆಳಗ್ಗೆ ಸ್ಮೈಲ್ ಕೊಡ್ಲಾ ನಿಮ್ಮ ಹುಡುಗಿ ಕಳ್ಸಿದ್ರೆ.
ಎಷ್ಟಿದೆ, ಏನು ರೇಟ್ ಇದಾವಣ್ಣ ಹಸುಗಳು ಎಲ್ಲ?
ಅಣ್ಣ, ಇವತ್ತು ತೊಂಬತ್ತೈದು, ಅದು ತೊಂಬತ್ತು, ಅವು ಎಂಬತ್ತೈದು.
ಹಾಂ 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 ಹಾಂ. ಕರು ಹಾಕ್ಲಿಕ್ಕೆ ನೀವು ಇದು ಮಾಡಿಸಲ್ಲ, ಕ್ರಾಸಿಂಗ್ ಮಾಡಿಸಲ್ಲ, ಕೆಲ್ಸಕ್ಕೆ ಮಾತ್ರ?
ಇಲ್ಲ ಇಲ್ಲ, ಕರು ಉಳಕ್ಕೆ. ಕೆಲ್ಸಕ್ಕೆ ಮಾತ್ರ.
ಓಕೆ, ನಿಮ್ಮ ಕಡೆದ ಜಾಸ್ತಿ ಹೀಗೇನೆ.
ಕೆಲ್ಸಕ್ಕೆ.
ಹಾಂ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
Nine six three two four one zero two eight three.
ಹಾಂ. ಯಾವ್ದು ಜಾತ್ರೆ ಹೆಂಗೆ ಬರಬೇಕು ಅಂತ ಕೇಳಿದ್ರೆ ನೀವು ಸ್ವಲ್ಪ ಹೇಳಿ, ನೀವು ಫೋನ್ ಮಾಡ್ತಾರೆ ನಮ್ಮ ವೀಕ್ಷಕರು.
ಯಾಕೆ ಒಂಟಿ
ಒಂದು ಅಲ್ಲ ಐತೆ, ನೀರು ಕುಡಿಯೋಕೆ.
ನೀರು ಕೂಡ ಹೋಗ್ತಾ ಇದೆಯಾ? ಈ ಮಧ್ಯೆ ಬಾಣ ಅಣ್ಣ, ನಿಮ್ಮ ಹೆಸರು ಹೇಳಿ?
ಲಿಂಗರಾಜ್,
ಲಿಂಗರಾಜರ. ಊರು ಎಲ್ಲಿ ಬರುತ್ತೆ ಅದು?
ಗಂಧನಹಳ್ಳಿ, K R Nagar.
K R Nagar taluk. ಹಾಂ ಹಾಂ. ಮೊನ್ನೆ ಚುಂಚನಕಟ್ಟೆ ಬಂದಿದ್ರಾ?
ಈ ಕಡೆ ಬಂದಿದ್ದು.
ಹಾಂ, ಅದೇ ನಾವು ಬಂದಿದ್ದೀವಿ ಅಲ್ಲಿ ವಿಡಿಯೋ ಮಾಡೋಕ್ಕೆ. ಹಾಂ, ನೀವೆಲ್ಲ ಗಾಡಿ ಹುಡ್ಕೊಂಬಂದ್ಬಿಡ್ತೀರಲ್ಲ ಎಲ್ಲ ಎತ್ತಿನ ಗಾಡಿನಲ್ಲಿ ಹುಲ್ಲು ಹಾಕ್ಕೊಂಡು.
ಹಾಂ ಹಾಂ, ಎತ್ತಿನ ಗಾಡಿ ಹುಲ್ಲು ಹಾಕೊಂಡು
ಹಾಂ, ಮೊದಲು ನಿಮ್ಮ ಕ ತಾತರ ಕಾಲದಲ್ಲಿ ಹೆಂಗೆ ಬರ್ತೀರೋ ಹಂಗೆ ಬರ್ತಾಯಿದ್ದೀರಿ ಈಗಲೂ ಅಲ್ವಾ?
ಹಂಗೆ ಹಂಗೆ ಹಂಗೆ. ಹಾಂ,
ಅದು ಎಲ್ಲ ಎಲ್ಲ ಜಾತ್ರೆಯಲ್ಲಿ ಹಿಂಗೆ ಸಿಗಲ್ಲ ನೋಡೋಕ್ಕೆ ಗಾಡಿಗಳು.
ಎಲ್ಲ ಆಟ ತುಂಬ್ಕೊಯ್ತಾರೆ.
ಹೌದೌದು, <laughs> ಚೆನ್ನಾಗಿದೆ ಅದು. ಇವೆಷ್ಟಲ್ಲಣ್ಣ
ಇವು ಕಡೆ
ಕಡೆ ಅಲ್ಲ? ಹಾಂ, ಎಷ್ಟು ಇದು ವ್ಯಾಪಾರ?
ವ್ಯಾಪಾರ ತೊಂಬತ್ತೆ ಎಂಬತ್ತೆಂಟು.
ಎಂಬತ್ತು ಹೇಳಿದ್ರಿ. ಕಡ್ಸ್ಕೊಳ್ಳಲ್ಲ
ಕಟ್ಸ್ಕೊಳ್ಳೋ.
ಎತ್ತುಗಳು ನಿಮ್ಮ ಕಡೆ? ಕಡ್ಸ್ಕೊಳ್ಳೋ ಜಾಸ್ತಿ ಅಲ್ಲ?
ಹಾಂ, ಕಟ್ಸ್ಕೊಳ್ಳೋವೆ, ಎತ್ತು ಅವೆ.
ಎತ್ತು ಇದ್ದಾವೆ. ನಿಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
ಮೊಬೈಲು ಅರವತ್ತ್ಮೂರು ಆರು ಆರು ಹನ್ನೆರಡು ಮೂರು ಒಂಬತ್ತು ಐದು ಒಂಬತ್ತು.
ಹಾಂ, ಯಾರಾದರೂ ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ. ಈ ಜಾತ್ರೆಗೆ ಹೆಂಗೆ ಬರಬೇಕು ಅಂತ ಯಾರನ್ನ ಡೌಟ್ ಇದ್ದರೆ ನಿಮ್ಗೆ ಕರೆ ಮಾಡ್ತಾರೆ, ಹೇಳಿ ಹೆಂಗೆ ಬರಬೇಕು ಅಂತ. ಅಣ್ಣ, ನಿಮ್ದು ಯಾವ ಊರು?
ನಮ್ಮದು ಗನ್ನಡಿ.
ಹಾಂ, ಎಲ್ಲ ಒಂದೇ ಊರು. ಈಗ ಒಂದೇ ಊರು ಇಲ್ಲ? ಹೌದಾ? ನಿಮ್ಮೂರಲ್ಲಿ ಭಾಳ ಇದಾವೆ ದನಗಳಲ್ಲ?
ಹಾಂ ಸರ್, ಪರವಾಗಿಲ್ಲ.
ಪರವಾಗಿಲ್ಲ, ಇನ್ನು ಉಳಿಸ್ಕೊಂಡಿದ್ದೀರ ಹಳ್ಳಿಕಾರು, ಖುಷಿ ಆಗ್ತದೆ. ಇವೆಷ್ಟಲ್ಲು
ಇವಾಗ ಆರು ಕಡೆ
ಕಡೆ ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಕೆಲಸ ಕೆಲಸ
ಚೆನ್ನಾಗಿದ್ದಾವೆ, ಚೆನ್ನಾಗಿ ನೀವು ದುಡಿಮೆ ಮಾಡಿದ್ದಾವೆ.
ದುಡಿಮೆ ಮಾಡೋದು.
ಹಾಂ ಹಾಂ ಹಾಂ. ಈಗ ಇವು ಮಾರಿದ್ರೆ ಮತ್ತೆ ಹಸುನೇ ತೊಗೊಂಡು ತೊಗೊಂಡೋಗ್ಬೇಕಾ?
ಅದು ಹಸುನೇ ತಗೊಂಡು.
ಹೌದಾ? ಓಕೆ. ತಮ್ಮ ಹೆಸರು, ಮೊಬೈಲ್ ನಂಬರ್ ಸರ್ ಹೇಳಿ.
ಅರವತ್ತ್ಮೂರು ಅರವತ್ತ್ಮೂರು ಮೂವತ್ತೇಳು ಅರವತ್ತೇಳು ಸೊನ್ನೆ ಎರಡು.
ಓ, ಗಾಡಿ ಹೊಡ್ಕೊ ಬಂದರೆ ಇದು ಒಂದು ಅನುಕೂಲ ಅಲ್ವಾ ನಿಮಗೆ? ಇದು ಹಾಕಂಗಿಲ್ಲ, ಚಪ್ರ ಹಾಕೊಳಂಗಿಲ್ಲ.
ಹಾಂ, ಈಗ ಇದು ಮನೆ ಕಳಕ್ಕೆ ನಮಗೆ
ಸೇಫ್ಟಿ.
ಹಾಂ, ಸೇಫ್ಟಿನೂ ಇರುತ್ತೆ, ಚೆನ್ನಾಗಿದೆ ಇದು.
ಹಾಂ,
ಬಂದಿಲ್ಲಿ ಪೆಂಡಲ್ ಹಾಕಂಗಿಲ್ಲ ನೀವು.
ಏನಿಲ್ಲ.
ಹಾಂ, ಇಲ್ಲೇ ಒಂದು ಮೇಲೆ ಒಂದು ಕವರ್ ತಂದು ಇಲ್ಲ ಮನ್ಕೊಳಕ್ಕೆಲ್ಲ ಇದೇ ಆಗಿಬಿಡುತ್ತೆ.
ಹಾಂ, ಇದೇ
ಹಾಂ ಹಾಂ. ಇನ್ನೂ ಎಷ್ಟು ದಿನ ಇರ್ತೀರಾ?
ಒಂದು ವಾರ
ಒಂದು ವಾರ.
ಭಾನುವಾರದವರೆಗೂ ಇರ್ತೀರಾ? ಎಷ್ಟು ದಿನ ಇರುತ್ತೆ ಜಾತ್ರೆ ಇನ್ನು?
ನೆನ್ನೆ ಬಂದಿರೋದು ನಾವು.
ಇದು ಜಾತ್ರೆ. ಹೆಚ್ಚು ಕಮ್ಮಿ ಜಾತ್ರೆ ಒಂದು ವಾರ ಇರ್ತದೆ.
ಒಂದು ವಾರ ಇರ್ತದೆ.
ಹದಿನಾರನೇ ತಾರೀಕಿಗೆ ತೇರು.
ಹಾಂ ಹಾಂ ಹಾಂ.
ನಾವು ನೆನ್ನೆ ಬಂದಿರೋದು.
ಹೌದಾ? ಓಕೆ.
ನೋಡಿ, ನಮ್ಮ ಫಾಲೋವರ್ಸ್ ಎಲ್ಲ ಸಿಗ್ತೀರಾ ನೋಡಿ. ಹಾಂ ವೀಕ್ಷಕರೇ, ನನ್ನ ಅದೃಷ್ಟ ಏನಂದರೆ ಜಾತ್ರೆಗಳಿಗೆ ಬಂದರೆ ಭಾಳಷ್ಟು ನಮ್ಮ ಫಾಲೋವರ್ಸ್ ಸಿಗ್ತಾರೆ, ಮಾತಾಡಿಸ್ತಾರೆ, ನಾನು ನಿಮ್ಮ ಚಾನಲ್ ಫಾಲೋವರ್ಸ್ ಅಂತ ಹೇಳ್ತಾರೆ. ಸೊ ಅದು ಭಾಳ ಖುಷಿ ಆಗುತ್ತೆ, ಅದು ನನ್ನ ಅದೃಷ್ಟ ಅಂತ ತಿಳ್ಕೊತೀನಿ. ಇರಲಿ ಇರಲಿ. ನಮಸ್ಕಾರ ತಕೊಂಡ್ರೆ.
ಓ ನಮಸ್ತೆ ಸ್ವಾಮಿ.
ಇಲ್ಲಿ ಹೇಗಿದೆ ಜಾತ್ರೆ?
ಜಾತ್ರೆ ಈ ಹೇಮಗಿರಿ ಜಾತ್ರೆ ನನಗೆ ಈ ವಯಸ್ಸು ಆದಮೇಲೆ ಹೊಸ ಅನುಭವ ಆಗ್ತಾ ಇದೆ.
ಹಾಂ ಹಾಂ ಹೌದಾ?
ರಂಗನಾಥ ಸ್ವಾಮಿ ಕೈ ಬೀಸಿ ಕರೆದಂಗಿದೆ.
ಹಾಂ
ಒಳ್ಳೆ ಪ್ರಕೃತಿ ಸೌಂದರ್ಯ ಸರ್.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ನಮ್ಮ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಗೂ ನಿಂದನೂ ಬಂದಿರುವಂಥ ವ್ಯಾಪಾರಸ್ಥರಿದ್ದಾರೆ.
ನೀವು ಎಷ್ಟನೇ ವರ್ಷ ಇದು?
ಇದು ನಾನು ಮೊದಲನೇ ಸಾರಿ ಸರ್, ಮೊದಲನೇ ಸಾರಿನೇ ಹೇಮಗಿರಿ ನಾನು ನೋಡ್ತಾ ಇರೋದು.
ಹೌದಾ? ಮುಂಚೆ ಬಂದಿರಲಿಲ್ಲ. ಹಾಂ, ಭಾಳ ದೊಡ್ಡದಿದೆ ಬಿಡಿ.
ಏನು ಸರ್, ಇಲ್ಲಿ ಒಂದು ಪ್ರಕೃತಿ ಸೌಂದರ್ಯ ಬಲೆ ಚೆನ್ನಾಗಿದೆ.
ಹಾಂ
ಅಂದರೆ ನಮ್ಮ ಜಾತ್ರೆಗೆ ಹೇಳ್ಕಟ್ಟಿ ಹೇಳ್ಕೊಟ್ಟಂಗೆ ಇದೆ ಸರ್ ಜಾತ್ರೆ, ಇದು ಮೈದಾನಗಳು, ಪ್ರದೇಶ ಎಲ್ಲನೂ.
ಹೌದೌದು, ಈ ಪ್ರದೇಶ ಹೌದೌದು. ಹಾಂ
ಆಮೇಲೆ ಹಳ್ಳಿಕಾರ್ ದನಗಳು ಇಲ್ಲ, ಕಡಿಮೆ ಆಗ್ಬಿಟ್ಟಿದ್ದಾವೇನೋ ಅಂದ್ಕೊಂಡೆ.
ಹಾಂ
ಇದನ್ನೆಲ್ಲ ನೋಡಿ ನನಗೆ ಭಾರಿ ಸಂತೋಷ ಆಗ್ತಾ ಇದೆ ಸರ್. ನಾನು ಹೋದ ಕಡೆ ಎಲ್ಲನೂ ಹಳ್ಳಿಕಾರ್ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ಇದ್ದೆ.
ಹೌದೌದು. ಹಾಂ
ಇವತ್ತು ದಿವಸ ಇವರೆಲ್ಲ ಹೇಳಿದ್ರೆ ಇವರೆಲ್ಲ ನಮಗೆ ಉಳಿಸಿ ಉಳಿಸಿ ಅಂತ ಹೇಳುವಂಥ ಪರಿಸ್ಥಿತಿ ಆಗಿದೆ.
ಹೌದೌದು, ಇದೆ, ಇದು ಚೆನ್ನಾಗಿದೆ.
ಭಾರಿ ಸಂತೋಷ ಸರ್, ನನಗೆ ಬರೀ ಖುಷಿ ಆಗ್ಬಿಡ್ತು.
ಅದರಲ್ಲೂ ಈ ಕಡೆ ಕಡ್ಸುಗಳು ಜಾಸ್ತಿ.
ಭಾರಿ ಇದಾವೆ, ಇದ್ರೂ ಬಿತ್ತನೆಕಾರುಗಳು ಇದಾವೆ, ಇಂಥವು ಅನ್ನಂಗಿಲ್ಲ, ಎಲ್ಲ ಟೈಪು ಇದ್ದಾವೆ.
ಹಾಂ, ಬಿದ್ದೆಕರ್ದು ಇದ್ದಾವೆ. ಹೌದು ಹೌದೌದು.
ಎಲ್ಲ ಜನ ಬರ್ತಾ ಇದ್ದಾರೆ ಸರ್, ಭಾರಿ ಸಂತೋಷ.
ಹಾಂ
ಈ ವ್ಯಾಪಾರಸ್ಥರಿಗೂ ಮತ್ತೆ ಈ ನಮ್ಮ ಇವ್ರಿಗೆ ಮಾಲೀಕರಿಗೂ ಭಾರಿ ಒಳ್ಳೆ ಸಂಪರ್ಕಗಳಿದ್ದಾವೆ.
ಹೌದೌದು.
ಒಳ್ಳೆ ಚೆನ್ನಾಗಿ ನಡವಳಿಕೆ, ಒಳ್ಳೆ ಸಹಕಾರದಿಂದ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ
ನಾನು ಹೇಮಗಿರಿ ನೋಡಬೇಕು ಅಂದರೆ ಏನೋ ನನಗೆ ಸ್ವರ್ಗ ನೋಡ್ದಂಗಿದೆ.
ಹಾಂ
ನನ್ನ ಬಾಲ್ಯದಲ್ಲಿ ಕವಿರಾಜ ಮಾರ್ಗ ಅಂತ ಯಾರೋ ಒಬ್ಬರು ಕವಿ ಬರೆದಿದ್ರು, ಹುಟ್ಟಿದ್ರೆ ಬನವಾಸಿ ದೇಶದಲ್ಲಿ ಜೇನುನೊಣವಾಗಿ ಹುಟ್ಟ ಹುಟ್ಟಿದ್ರೆ ಸಾಕು ಅಂತ.
ಹೌದೌದು. ಹಾಂ ಹಾಂ
ನಾನು ಹೇಮಗಿರಿಗೆ ಬಂದರೆ ಸಾಕು ಅಂದ್ಕೊಂಡಿದ್ದೆ. ಹೇಮಗಿರಿಗೆ ಬಂದ್ಬಿಟ್ಟಿದ್ದೀನಿ ಸರ್, ಭಾರಿ ಚೆಂದಾಗಿದೆ.
ಹೌದು.
ಒಂದು ಹೊತ್ತು ಎಷ್ಟು ಅಲ್ಲೂ
ಒಂದು ಹೊತ್ತು ಹೇಳ್ತಿದ್ದೀರಾ? ಯಾವೂರು?
ನಾವಿಲ್ಲಿ ಕೇರ್ಪೇಟೆ.
ಕೆ ಆರ್ ಪೇಟೆನವರು. ಹಾಂ, ಒಳ್ಳೆ ದನ ಇದೆ ಸರ್ ಇದು, ನೀವು ಹೇಳ್ದಂಗೆ.
ಈ ಹಸುಗಳು ನನಗೆ ಬೇಕು ಸರ್. ಅದಕ್ಕೆ ಒಬ್ರು ದೊಡ್ಡವ್ರು ಬಂದ ಮೇಲೆ ವ್ಯಾಪಾರ ಮಾಡ್ಕೋತೀನಿ.
ಹಾಂ, ನೋಡಿ ನೋಡಿ ಮಾತಾಡಿ ಹಂಗಾರೆ, ಮಾಡಿ ಮಾಡಿ.
ಇದು ಮಾಡಿಕೊಂಡು ಮತ್ತೆ ಇನ್ನೊಂದು ಜಾತ್ರೆಯಲ್ಲಿ ನಿಮಗೆ ಇನ್ನೊಂದು ಬೇರೆ ಬೇರೆ ಕಡೆ ತಗೊಂಡು ನಾನು ಲಾಭಾಂಶ ಇಲ್ದಿದ್ರೂ ಕೂಡ ನನಗೆ ಹಳ್ಳಿಕಾರ್ ದನ ನಾವು ವರ್ಗಾವಣೆ ಮಾಡ್ತಾ ಇದ್ರೆ ಸಾಕು ಅನ್ನೋ ಒಂದು ಆಸೆ.
ಹಾಂ ಹಾಂ ಹಾಂ,
ಸಮಯ ನಮಗೆ ಪಾಸಾದರೆ ಸಾಕು, ಗೋ ಸೇವೆ ಮಾಡಬೇಕು ಅನ್ನೋದು ನನ್ನ ದೊಡ್ಡ ಗುರಿ ಸರ್.
ಅದೇ, ಹೌದೌದು.
ಆಮೇಲೆ ಎಲ್ಲ ಯುವಕರಿಗೂ ಮಾರ್ಗದರ್ಶನ ಆಗಬೇಕು ಅಂತ ಒಂದು ಇದು.
ಅಣ್ಣ ಯಾವೂರವು? ಬಾಣ ಇಲ್ಲಿ ನಿಂತ್ಕೊ ಬಾಣ. ತಮ್ಮ ಹೆಸರು ಹೇಳಣ್ಣ?
ಕುಮಾರ ಅಂತ,
ಹಾಂ, ಕುಮಾರ್ ಅವರೇ. ಯಾವ ತಾಲೂಕು ಬರ್ತದೆ ನಿಮ್ಮದು?
K R Pete taluk.
K R Pete, ಇಲ್ಲೇ ಹತ್ರನೇ ನಿಮ್ಮದು. ಚೆನ್ನಾಗಿದ್ದಾವೆ ಎತ್ತುಗಳು. ಎಷ್ಟಲ್ಲು?
ಹೇಳಲ್ಲ ಸರ್,
ಹಾಂ, ಚೆನ್ನಾಗಿ ಸಾಕ್ತೀರಾ ನೀವು?
ಚೆನ್ನಾಗಿ ಸಾಕೋದು ದನ ಕಟ್ಟಿದ್ಮೇಲೆ ಚೆನ್ನಾಗಿ ಸಾಕ್ಲೇಬೇಕಲ್ಲ ಸರ್.
ಹೌದೌದು.
ಸಾ ಕ ದನ ಇಲ್ಲದ ಮೇಲೆ ದನ ಸಾಕ ಕಟ್ಟಿದ್ಮೇಲೆ ದನ ಸಾಕಂಗೆ ಕಟ್ಬಾರ್ದು, ಚೆನ್ನಾಗಿ ಸಾಕ್ಬೇಕು.
ಹಾಂ, ಒಳ್ಳೆ ಹಳ್ಳಿಕಾರ್ ತಳಿಗಳು. ಹೌದು. ಇಲ್ಲಿ ವರ್ಷ ವರ್ಷ ಬರ್ತೀರಾ ಇಲ್ಲಿ ಹೇಮಗಿರಿ?
ಹೊಸ ಹೊಸ ವರ್ಷ ಇದೇ ನಮ್ಗೆ ಗೊತ್ತು.
ಹಾಂ, ಇಲ್ಲೇ ಬಂದಿರಿ.
ಕ್ಯಾ ಬೇಬಿ ಇದು ಬಿಟ್ಟರೆ ಬೇಬಿನೇ.
ಹಾಂ, ಇದಾದಮೇಲೆ. ಹಾಂ, ಓಕೆ.
ಹಾಂ, ಊರೊಳಗೆ ಮೆರವಣಿಗೆ ಶಿವರಾತ್ರಿ ಮೇಲೆ
ಹಾಂ, ವ್ಯಾಪಾರ ಏನು ಹೇಳ್ತೀರಣ್ಣ?
ಮೂರು ಅರವತ್ತು ಹೇಳ್ತಾರೆ.
ಮೂರು ಅರವತ್ತಲ್ಲಿ. ಹ್ಞೂ, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಸಾಕ್ತೀರ ನೀವು. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
ಒಂಬತ್ತು ಒಂಬತ್ತು ಏಳು ಎರಡು ಆರು ಐದು ಆರು ಸೊನ್ನೆ ಎರಡು ಐದು.
ಹಾಂ.